ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ನಮ್ಮ ಅಕ್ಕ ಡಿಫ್ರೆಂಟಾಗಿ ಏನೋ ಒಂಥರ ಒಂಥರ ಕಿಚಡಿ ಟೈಪಲ್ಲಿ ಇರಬೇಕು, ಒಂಥರ ಖಾರ ಪೊಂಗಲ್ ಥರ ಇರಬೇಕು ಅಂದ್ಬಿಟ್ಟು ನಮ್ಮ ಅಕ್ಕ ಏನೋ ಮಾಡ್ತಾ ಇದ್ದಾಳೆ ಇವತ್ತು ಡಿಫ್ರೆಂಟಾಗಿ. ಇವಾಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದಾಳೆ, ಮತ್ತು ಸ್ವಲ್ಪ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಅಂದರೆ ಕರಿಮೆಣಸು ತೊಗೊಂಡಿದ್ದಾಳೆ, ಹಾಗೆ ಒಂದೆರಡು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದಾಳೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ, ಪೆಪ್ಪರ್ ಎಷ್ಟು ಬೇಕೋ ಅಷ್ಟು, ಮತ್ತು ಹಸಿಮೆಣ್ಸಿಕಾಯಿನೂ ಅಷ್ಟೇ ನಿಮ್ಮ ಖಾರಕ್ಕೆ ಅನು ಅನುಗುಣವಾಗಿ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಖಾರ. ಹಾಗೆ ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದಾಳೆ, ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕಿದ್ದಾಳೆ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಮತ್ತು ಸ್ವಲ್ಪ ಆನಿಯನ್ ಈರುಳ್ಳಿ ಹಾಕಿದ್ದಾಳೆ. ಇಷ್ಟು ಒಗ್ಗರಣೆ ಹಾಕ್ಬಿಟ್ಟು ಇಟ್ಕೊಂಡಿದ್ದಾಳೆ. ಹಾಗೆ ಇಲ್ಲಿ ಸ್ವಲ್ಪ ಹೆಸರು ಬೇಳೆ ಹೆಸರು ಬೇಳೆ ಅಕ್ಕಿ ಮತ್ತು ಅವರೆಕಾಳು ಮತ್ತು ಕಡಲೆಬೀಜ ಇದಿಷ್ಟನ್ನು ತೊಳ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದಾಳೆ. ಇಲ್ಲಿ ಒಗ್ಗರಣೆಗೆ ಇವಾಗಲೇ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಬೇಕು ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು, ಒಗ್ಗರಣೆಗೆ ಚೆನ್ನಾಗಿರುತ್ತೆ. ಒಣಮೆಣ್ಸು ಕೂಡ ಹಾಕ್ಕೋಬೋದು. ಬೇಕು ಅಂದರೆ ನೀವು ಒಣ ಇನ್ನೂ ಆನಿಯನ್ ಕೂಡ ಹಾಕ್ಕೋಬೋದು, ಟೊಮೊಟೊ ಕೂಡ ಹಾಕ್ಕೋಬೋದು. ಖಾರ ಅನುಗುಣವಾಗಿ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ಅರಶಿನ ಹಾಕಿದ್ದಾಳೆ, ಮತ್ತು ರುಬ್ಕೊಂಡಿದ್ದಲ್ಲ ಮಸಾಲೆ, ಹಸಿಮೆಣ್ಸಿಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಇದಿಷ್ಟನ್ನು ರುಬ್ಕೊಂಡಿದ್ದಲ್ಲ ಅದನ್ನು ಕೂಡ ಒಗ್ಗರಣೆಗೆ ಹಾಕಿದ್ದಾಳೆ. ಇವಾಗ ಏನು ವಾಶ್ ಮಾಡಿ ಇಟ್ಕೊಂಡಿದ್ದಲ್ಲ ಅಕ್ಕಿ ಮತ್ತು ಹೆಸರುಬೇಳೆ, ಸ್ವಲ್ಪ ಕಡಲೆ ಬೀಜ, ಹಾಗೆ ಅವರೆಕಾಳು ಇದಿಷ್ಟನ್ನು ಇವಾಗ ಹಾಕ್ಕೊಂಡು ಹುರ್ಕೋತಾ ಇದ್ದಾಳೆ. ಮತ್ತು ಬಟಾಣಿ ಕೂಡ ಹಾಕ್ಕೋಬೋದು ಇದಕ್ಕೆ, ಸ್ವಲ್ಪ ಚೆನ್ನಾಗಿರುತ್ತೆ ಬಟಾಣಿ, ಹಸಿ ಬಟಾಣಿ ಹಾಕಿದ್ರು ಕೂಡ. ನಿಮಗೆ ಖಾರ ಬೇಕು ಅಂದರೆ ಹಸಿಮೆಣ್ಸಿಕಾಯಿ ಜಾಸ್ತಿನೇ ಹಾಕ್ಕೊಳ್ಳಿ. ಇಲ್ಲ ನಮ್ಮ ಅಕ್ಕ ಬರೀ ಎರಡೇ ಎರಡು ಹಸಿಮೆಣ್ಸಿಕಾಯಿ ಹಾಕಿದ್ದಾಳೆ, ಯಾಕೆಂದರೆ ನಮ್ಮನೇಲಿ ಯಾರೂ ಜಾಸ್ತಿ ಖಾರ ಇಷ್ಟಪಡಲ್ಲ, ಅದಕ್ಕೆ ಖಾರ ಬರೀ ಎರಡೇ ಎರಡು ಹಸಿಮೆಣ್ಸಿಕಾಯಿ ಹಾಕಿದ್ದಾಳೆ. ಒಗ್ಗರಣೆಗೂ ಕೂಡ ನೀವು ಹಾಕ್ಕೋಬೋದು ಬೇಕು ಅಂದರೆ, ಖಾರ ಜಾಸ್ತಿ ಬೇಕು ಅಂತ ಅಂದರೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ಕೊಳ್ಳಿ, ಸ್ವಲ್ಪ ಅರಶಿನ, ಉಪ್ಪು ಎಲ್ಲ ಹಾಕ್ಕೊಂಡು ನಿಮಗೆ ನೀರು ಎಷ್ಟು ಬೇಕೋ ಅಲ್ಲಷ್ಟು ಹಾಕಿ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಸೊ ಅರಶಿನ ಸ್ವಲ್ಪ ಕಮ್ಮಿನೇ ಹಾಕಿದ್ದಾಳೆ. ಇವಾಗ ಕುಕ್ಕರ್ಲಿ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಜಿಲ್ ಹಾಕ್ಸಿದ್ರೆ ಸಾಕು. ಕಿಚಡಿ ಟೈಪಲ್ಲಾದರೂ ಮಾಡ್ಕೋಬೋದು, ಇಲ್ಲ ಖಾರ ಟೈ ಖಾರ ಪೊಂಗಲ್ ಟೈಪಲ್ಲಾದರೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ. ಆದರೆ ಸ್ವಲ್ಪ ಖಾರ ಕಮ್ಮಿ ಆಗಿತ್ತು, ನನಗೆ ಖಾರ ಬೇಕು. ನಮ್ಮನೇಲಿ ಸ್ವಲ್ಪ ಸಪ್ಪೆನೇ ತಿನ್ನೋದು, ಅದಕ್ಕೆ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ಥರ ಸಿಂಪಲಾಗಿ ಮಾಡ್ಕೋಬೋದು. ಯಾವಾಗಲೂ ಒಂದೇ ಥರ ಅಡುಗೆ ತಿಂಡಿ ಮಾಡಿದ್ರೆ ಬೋರ್ ಆಗಿದ್ರೆ ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮ ಮನೆ ಹತ್ರ ನೋಡಿ ಕೋತಿಗಳ ಗ್ಯಾಂಗೇ ಬಂದುಬಿಟ್ಟಿದೆ, ಎಷ್ಟು ಕೋತಿಗಳು ಬಂದಿದೆ ನೋಡಿ. ಅವ ನಮ್ಮ ಪಾಪು ಅಂತೂ ಹತ್ಕೊಂಡು ಬ ನೋಡ್ಬಿಟ್ಟು ಹತ್ಕೊಂಡು ಓಡ್ ಬಂದ್ಬಿಟ್ಟ ಕಿರ್ಚಾಡ್ಕೊಂಡು.
ಏನು ಬೇಕೋ? ಬನಾನ ಬೇಕೇನೋ? ಹಾಂ, ಏನು ಮಾಡ್ತೈತಪ್ಪ ಅದು? ಚೀನಿ.
ಎಷ್ಟು ಕೋತಿಗಳು ಬಂದ್ಬಿಟ್ಟೈತೋ. ಹೋಗಿ ಬಾಣ ಬನಾನ ಇಸ್ಕೊಂಬ ಹೋಗು. ಹೋಗು ಅಮ್ಮನ ಹತ್ರ ಬನಾನ ಇಸ್ಕೊಂಬ ಹೋಗು. ನೀನು ಇನ್ನೊಂದು ಟೊಮೊಟೊ ಎತ್ಕೊಂಬ, ತಿನ್ನುತ್ತದು. ಹೋಗು ಹೋಗು, ಟೊಮೊಟೊ ಎತ್ಕೊಂಬ ಹೋಗು. ಏ ಏ ಏ ಏ ಏ ಏ ಏನೋ ಅದು?
ಹಾಗೆ ಅಂಗನವಾಡಿಗೆ ಕೂಡ ಹೋಗಿದ್ದಾಳೆ ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ಪಾಪುನ ಕರ್ಕೊಂಡು ವೆಯ್ಟ್ ಚೆಕ್ ಮಾಡೋದಕ್ಕೆ. ಅದರದ್ದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ.
ಹೆಂಗಿದ್ದೀನಿ ಬಿಡಿ ಬಿಡಿ, ಮಧ್ಯಕ್ಕೆ ತಲೆ ತಗೊಳ್ಳಿ. ಹಾ ಬಿಡಿ. ನೋಡಿ, ಈ ಮಗು ಎಷ್ಟು ಚೆನ್ನಾಗಿ ಹಾಕಿಸ್ಕೊಳ್ಳುತ್ತೆ.
ಹಾಂ.
ಆ, ಒಂಬತ್ತು ಆರ್ನೂರು ಎತ್ಕೊಂಡು ಖುಷಿಯಾಗಿದೆ ಅವಳಿಗೆ. ಅಯ್ಯೋ ಒದ್ದಾಡ. ಹ್ಮ್ ನೀಟಾಗಿ ಆ ಕಡೆ ಒಂದು ಈ ಕಡೆ ಒಂದು ತಗೊಳ್ಳಿ. ಏನು ಅದೊಂದು ಮಾಡಿದ್ರು ಮಾಡಿ.
ಇಲ್ಲ, ಕೂರಿಸ್ಬೋದು ಕೂರಿಸ್ಬೋದು ಅದರಲ್ಲೂ.
ನನಗೂ ಹೊಟ್ಟೆ ಹಸಿತೈತಿ, ಇನ್ನು ಊಟನೇ ಮಾಡಿಲ್ಲ. ಅಯ್ಯೋ, ಎಲ್ಲ ನೀವೇ
ಕುತ್ಕ. ಓಹಾ.
ಮಾವಿಗ್ಲಿ ಶಾವಹೈ ಓಂ ಶಾಂತಿ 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 ಜಿ.
ಇಲ್ಲಿ.
ಅನ್ನದಾತ ಸುಖಿ ಭವ.
ನನಗೆ ಚಾರ ಬೇಕು. ತಟ್ಟೆನೆ ಕೊಟ್ಟಿಲ್ಲ ನನಗೆ. ತಟ್ಟೆ ಕೊಟ್ಟಿಲ್ಲ.
ಆ, ಕೊಡ್ತೀನಿ ತಗೊಳ್ಳಿ. ಊಟ ಮಾಡ್ತೀಯಾ?
ಏ ಮಾಡೋ ಸುಮ್ಮನೆ, ಅವ್ನಿಗೆ ಹಾಕ್ಬೇಡ, ತಿನ್ನಲ್ಲ ಅವನು, ತಿನ್ನಲ್ಲ ಅವನು.
ಆ? ಅಲ್ಲ, ಊಟ ಆಯ್ತೇನಪ್ಪ? ಹೌದಾ? ಇದು ಅಮೌಂಟ್ ಬಂದೈತಂತ ನೋಡಪ್ಪ.
ತಿನ್ನಲ್ಲ ಸುಮ್ಮನಿರಪ್ಪ.
ಹಾ.
ನೀರು.
ಹ್ಮ್, ನೆನ್ನೆನೇ ಹಾಕೋರಂತ ನೋಡು. ಹ್ಞೂ,
ನೀರು.
ಸರಿಯಪ್ಪ, ಆಯ್ತು.
ತಿನ್ನಲ್ಲ, ಏ ತಿನ್ನಲ್ಲ, ಸುಮ್ಮನಿರ, ಬೇಡ. ತಿನ್ನು ಮತ್ತೆ.
ಏ ನೋವು ಜಾಸ್ತಿ ನಿಮ್ಮ ಅಮ್ಮನಿಗೆ.
ಅವ್ನು ತಿನ್ನಲ್ಲ, ಅವನಾಗ ಅವ್ನು ಎತ್ಕೊಂಡು ತಿನ್ನಲ್ಲ, ನಾವು ತಿನ್ನಿಸ್ಬೇಕು. ತಿನ್ನಪ್ಪ.
ಯಾಕೆ ವಾಟರ್ಗೆ?
ಕೂಡ ನಂಗೆ ಸಾಂಬಾರ್.
ಹ್ಮ್ ಇಲ್ಲಪ್ಪ, ಇಲ್ಲ ಇಲ್ಲಿ ಇಲ್ಲಿ ಹೆಂಗ ದಪ್ಪ ಥರ ಹಾಕ್ತೀನಿ ನಿಂತ್ಕೊಳ್ಳ. ನಿಮ್ಮ ಮಗು ಜುಟ್ಟು ಬೇರೆ. ಎಲ್ಲಪ್ಪ ಕಾಲು. ಹಾಂ, ಹ್ಞೂ ಎತ್ತು.
ಹ್ಞೂ ಎಂಬತ್ತ ಆರು ಬರಪ್ಪ.
R R R R R R R R
ಹಾಂ ಹಾಂ ನೋಡು, ಈ ಅಂಗಡಿ ಎಲ್ಲ ನಿನ್ನ ಕೈಲೇ ಅದೇ. ಅವನು ಹಂಗಂತಾನೆ ಹಿಂಗಂತಾನೆ, ಇವೆಲ್ಲ ಬೇಡ. ಹಂಗಂದ್ರೆ ನಿನ್ನ ಮನೆಯವ್ರು ಕೇಳಿದ್ರೆ ಏನು ಕೊಡಲ್ವ ನೀನು? ತಗೊಂಡೋಗಿ ಕೊಡ್ಸಲ್ವಾ? ಯಾಕೆಂದ್ರೆ ಅವ್ರು ಆರ್ಡ್ರ್ ಮಾಡ್ತಾರೆ. ಅದಕ್ಕೆ ಅಂದರೆ ಅವ್ರು ಬೇಕಾಗಿರೋದು ಹಂಗೆ ಹಿಂಗೆ ಏನೋ ನೂರೆಂಟು ಹುಡ್ಕು. ನೀನು ಮಾತಾಡೋ ಮಾತಿಗೇನೆ ಅವ್ನು ಮುಂದಕ್ಕೆ ಮಾತಾಡ್ಬಾರ್ದು, ಆಯಿತು ಅಲ್ವಾ? ಬಿಡು, ಅದಕ್ಕೆ ಯಾಕೆ ಇಷ್ಟು ಮಾತಾಡ್ತೀಯ ಅನ್ನೋ ಲೆಕ್ಕಾಚಾರಕ್ಕೆ ಅವ್ನು ಮಾತಾಡಬೇಕು. ಇಷ್ಟೇ ಕಣಪ್ಪಿ ಜೀವನ, ಅರ್ಥ ಮಾಡ್ಕೋ. ನೀನು ಕೇಳಬೇಕಿತ್ತು ಯಾಕೆ ಹಂಗೆ ಅಂತ.
ಇಲ್ಲಿ ನೋಡು, ಮಳೆಯಲ್ಲಿ ನೋಡು, ನೋಡು, ಬನ್ನಿದಲ್ಲಿ ನೋಡು, ಮೇಲೆ ಮೇಲೆ ಬಂತು ನೋಡು.
ಹ್ಞೂ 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 ಏನ್ ಮಾಡ್ತೀಯ ಗೊತ್ತಾ?
ಏ ಇಲ್ಲಿ.
ಹಂಗೂ ಹೋಯ್ತಾನೆ ಹಿಂಗೂ ಹೋಯ್ತಾನೆ, ಹೇಳ್ದಷ್ಟು ಮಾಡು ನೀನು ಅಷ್ಟೇ. ಏನಿಲ್ಲ, ಬಿಗಿಯಾಗಿ ಮುದ್ದು ಮಾಡ್ಕೊ ಅಷ್ಟೇ.
ಅಂಚಚ್ಚೋ ಬೆಲರಚ್ಚೋ, ಅಂಚಚ್ಚೋ ಬೆಲರಚ್ಚೋ.
ಚಿನ್ನ, ಇಲ್ಲಿ ಇಲ್ಲಿ.
ಅಲ್ಲಿ ನೋಡು, ಇಲ್ಲಿ ನೋಡು,
ಏ ಅಲ್ಲೇ ಆಡ್ರು, ಅಲ್ಲೇ ಆಡ್ರು, ನಾನು ಫೋಟೋ ಹೊಡಿತೀನಿ.
ನೋಡು, ಇಲ್ಲಿ ನೋಡು,
ಇಲ್ಲಿ ಚಿನ್ನ, ಇಲ್ಲಿಪ್ಪ ಚಿನ್ನ, ಈ ಕಡೆ ಬರ ನೀನು, ಈ ಕಡೆ ಬರ, ಈ ಕಡೆ ಬರ.
ಇಲ್ಲಿ ನೋಡು,
ಅವ್ನಿಗೆ ಈ ಕಡೆ ಕರಿ.
ಅಲ್ಲಿ ನೋಡು, ಇಲ್ಲಿ ನೋಡು,
ಇಲ್ಲಿ ನೋಡಪ್ಪ ನೀನು ಚಿನ್ನ,
ನೋಡು,
ಹಾಯ್ ಮಾಡಿ.
ಮನೆಯಲ್ಲಿ ನೋಡು. ಅಚ್ಚಚ್ಚು ಬೆಲದಚ್ಚು, ಅಚ್ಚಚ್ಚು ಬೆಲದಚ್ಚು, ಅಚ್ಚಚ್ಚು ಬೆಲದಚ್ಚು, ಅಚ್ಚಚ್ಚು ಬೆಲದಚ್ಚು.
ನೆಕ್ಸ್ಟ್ ಇವಾಗ ಎಲ್ಲರೂ ಯಡಿಯೂರ್ಗೆ ಹೋಗ್ತಾ ಇದ್ದಾರೆ, ಯಡಿಯೂರು ಟೆಂಪಲ್ಗೆ. ಏನಕ್ಕೆ ಅಂದರೆ ಇವತ್ತು ನಮ್ಮ ಮಂಗಳ sister ಇದ್ದಾರಲ್ಲ, ಅವ್ರ ಅಕ್ಕನ ಮಗ ಕಾರ್ ತೊಗೊಂಡಿದ್ದಾರೆ, ಹೊಸ ಕಾರು. ಅದಕ್ಕೆ ಕಾರ್ ಪೂಜೆ ಮಾಡ್ಸೋದಕ್ಕೆ ಅಂತ ಇವಾಗ ಹೋಗ್ತಾ ಇದ್ದಾರೆ. ನೈಟ್ ಆಗಲಿ ಎಂಟು ಗಂಟೆ ಆಗಿಬಿಟ್ಟಿತ್ತು. ಪೂಜೆ ಮಾಡ್ಸೋದಕ್ಕೆ ಅಂತ ಹೋಗ್ತಾ ಇದ್ದಾರೆ ನಮ್ಮ ಅಕ್ಕ, ನಮ್ಮ ಕಿಶು, ನಮ್ಮ ರಾಜ್ಕುಮಾರ ಮತ್ತು ನಮ್ಮ ಮಂಗಳ ಸಿಸ್ಟರು ಮತ್ತು ಅವ್ರ ಅಕ್ಕನ ಮಗ.
ಏನಾತು?
Hi friends. Hi.
ಅಯ್ಯಯ್ಯಪ್ಪ.
ಹಾಂ, ಸಾಕು ಬಾ, ಅಲ್ಲಿ ಮುಂದೆ ಹೋಗ್ಬೇಡ.
ಹಾಯ್ ಫ್ರೆಂಡ್ಸ್, ನಮ್ಮ ರಮೇಶ ತಗೊಂಡಿರೋ ಹೊಸ ಕಾರು, ನ್ಯೂ ಕಾರ್, ನಮ್ಮ ಪೂಜೆ ಕರ್ಕೊಂಡ್ ಬಂದವನೆ. ಕಾರ್ ತಗೊಂಡು ಅಕ್ಕನ ಮಗ ಕಾರ್ ತಗೊಂಡವನೆ. ಹಾಯ್ ಫ್ರೆಂಡ್ಸ್, ನಮ್ಮ sister ಅಕ್ಕನ ಮಗ ಕಾರ್ ತಗೊಂಡವನೆ, ಹೊಸ ಕಾರು. ಅದಕ್ಕೆ ಎರಡು ಸಿದ್ಧಲಿಂಗೇಶ್ವರ ದೇವಸ್ಥಾನ ಪೂಜೆಗೆ
ನಿಮಗೆ ಇವತ್ತಿನ ಈ ವ್ಲಾಗು ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಿಮ್ಮ ಅಮ್ಮಂಗೆ ಯಾಕೋ ಕರ್ಕೊಂಡ್ ಬರ್ಲಿಲ್ಲ? ನಿಮ್ಮ ಅಮ್ಮ ಅಮ್ಮ ಯಾಕೆ ಬರ್ಲಿಲ್ಲ?
ಅಮ್ಮ ಸ್ಕೂಲು ಒಬ್ರೇ ಅಲ್ಲೇನ್ ಬರ ಅವ್ರ ಬಸ್ ಹಿಡಿದು ಬರೋ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬರ್ತಾ ಇದ್ದಾರೆ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.
ಅದಕ್ಕೆ ಯಾರು ಬಿಡ್ತಾರೆ.